Hi friends, VAO ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಅಂಥವರಿಗೆ ನಾಳೆ ಕನ್ನಡ ಕಡ್ಡಾಯ ಪರೀಕ್ಷೆ ನಡೆಸಲಾಗುವುದು. ಎಲ್ಲರೂ ಕೂಡ ತಮ್ಮ ಒಂದು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಂಡಿದ್ದೀರಿ. ನಿಮ್ಮ ಜೊತೆ ಹಾಲ್ ಟಿಕೆಟ್ ಮತ್ತು ನಿಮ್ಮ ಒಂದು ಐಡೆಂಟಿ ಕಾರ್ಡ್ ಫೋಟೋ ಇರುವ ಒಂದು ಆಧಾರ್ ಕಾರ್ಡ್ ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ಪಾಸ್ಪೋರ್ಟ್ ಆಗಲಿ, ಲೈಸೆನ್ಸ್, ನಿಮ್ಮ ಒಂದು ಫೋಟೋ ಇರಬೇಕು. ಅದನ್ನು ನೀವು ನೆನಪಿನಿಂದ ತೆಗೆದುಕೊಂಡು ನಿಮ್ಮ ಒಂದು ಸೆಂಟರಿಗೆ ಸರಿಯಾದ ಸಮಯಕ್ಕೆ ಹೋಗಿ. ಅದೇ ರೀತಿ ತುಂಬ ಜನರಿಗೆ ಯಾರ ಒಂದು ಏಜ್ ಲಿಮಿಟ್ ಕ್ರಾಸ್ ಆಗಿದೆ ಅಂಥವರಿಗೆ ಕೂಡ ಈಗ ಒಂದು ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅವಕಾಶ ಮಾಡಿಕೊಟ್ಟಿದೆ. ಆಲ್ರೆಡಿ ತುಂಬ ಜನರು ವೆಬ್ಸೈಟ್ನಲ್ಲಿ ಲಿಂಕನ್ನು ಕೂಡ ಬಿಟ್ಟಿದ್ದಾರೆ. ಅಲ್ಲಿಂದ ನೀವು ಡೈರೆಕ್ಟ್ ಕ್ಲಿಕ್ ಮಾಡಿ ನಿಮ್ಮ ಒಂದು ಅರ್ಜಿ ಸಲ್ಲಿಕೆ ನೀವು ಮಾಡಬಹುದು. ನಾನು ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕಂತ ತಿಳಿಸಿಕೊಟ್ಟಿದ್ದೆ. ನೋಡಿ, ಇದು ಒಂದು ಗ್ರಾಮ ಲೆಕ್ಕಾಧಿಕಾರ VAO ಅವರ ಒಂದು ನೋಟಿಫಿಕೇಷನ್ ಆಗಿದೆ. ಇಲ್ಲಿ ಅವರು ಯಾರು ಹೊಸದಾಗಿ ಅರ್ಜಿ ಸಲ್ಲಿಸುತ್ತೀರಿ ಅಂಥವರು ಈ ಒಂದು ನೋಟಿಫಿಕೇಷನ್ ನೋಡಿಕೊಳ್ಳಿ. ಯಾವ ರೀತಿ ನೀವು ಅರ್ಜಿ ಸಲ್ಲಿಸಬೇಕು ಸಂಪೂರ್ಣ ಮಾಹಿತಿ ಇದೆ. ಅದೇ ರೀತಿ ಇಲ್ಲಿ ಯಾವ ಒಂದು ಜಿಲ್ಲೆಗೆ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಕೂಡ ಈ ನೋಟಿಫಿಕೇಷನಲ್ಲಿ ನೀಡಿದ್ದಾರೆ. ಕೆಳಗಡೆ ನೀವು ಇಲ್ಲಿ ನೋಡಿ, ಉಳಿಕೆ ಮೂಲ ವೃಂದದ ಹುದ್ದೆಗಳ ಸಂಖ್ಯೆ, ನಾನ್ HK ಅವರು ಇಲ್ಲಿ ಯಾವ ಒಂದು ಜಿಲ್ಲೆಗೆ ಎಷ್ಟು ಹುದ್ದೆ ಖಾಲಿ ಇದೆ ಅಂತ ಇಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಅದೇ ರೀತಿ ಕಲ್ಯಾಣ ಕರ್ನಾಟಕದವರಿಗೂ ಕೂಡ ಇಲ್ಲಿ ಕಲಬುರಗಿಯಲ್ಲಿ ಹೈಯೆಸ್ಟ್ 67 ಹುದ್ದೆ ಇಲ್ಲಿ ಖಾಲಿ ಇದೆ, ನೀವು ನೋಡಿಕೊಳ್ಳಿ. ಅದೇ ರೀತಿ ಇನ್ನೊಂದು ಮಾಹಿತಿ, ಅರ್ಜಿ ಸಲ್ಲಿಸುವಾಗ ನೀವು ಕೇವಲ ಯಾವುದಾದರೂ ಒಂದು ಜಿಲ್ಲೆಗೆ ನೀವು ಆಯ್ಕೆ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದು. ಯಾವುದಾದರೂ ಒಂದು ನಿಮ್ಮ ಒಂದು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಬೇಕು. ಯಾಕಂದರೆ ನಿಮ್ಮ ಒಂದು ಪರೀಕ್ಷೆಯ ಸಂದರ್ಭದಲ್ಲಿ ನಿಮಗೆ ಎರಡು ನೀವು ಜಿಲ್ಲೆ ಆಯ್ಕೆ ಮಾಡಿಕೊಂಡಿದ್ದರೆ ಯಾವುದಾದರೂ ಒಂದು ಜಿಲ್ಲೆಯಲ್ಲಿ ಅವರು ನೀವು ಪರೀಕ್ಷಾ ಕೇಂದ್ರಕ್ಕೆ ಹೋಗಬಹುದು. ಅದರ ಸಲುವಾಗಿ ನೀವು ಮೊದಲು ಯಾವ ಒಂದು ಜಿಲ್ಲೆಗೆ ಎಷ್ಟು ವೇಕೆನ್ಸಿ ಖಾಲಿ ಇದೆ ನೋಡಿ, ಅದರ ಪ್ರಕಾರ ನೀವು ಅರ್ಜಿಯನ್ನು ಸಲ್ಲಿಸಿರಿ. ಅದೇ ರೀತಿ ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆ ನಿಮಗೆ ಗೊತ್ತಿದೆ. ಯಾರು ಮೊದಲು ಅರ್ಜಿ ಸಲ್ಲಿಸಿದ್ದೀರಿ ಅಂಥವರಿಗೆ ನಾಳೆ ಪರೀಕ್ಷೆ ಇದೆ, ಕನ್ನಡ ಕಡ್ಡಾಯ ಪರೀಕ್ಷೆ. ಕನ್ನಡ ಕಡ್ಡಾಯ ಪರೀಕ್ಷೆ 150 ಅಂಕಗಳು ಇರುತ್ತದೆ. ಇಲ್ಲಿ ನೀವು ನೋಡಬಹುದು, 150 ಅಂಕಗಳು ಇದ್ದು ಅಲ್ಲಿ 50 ಅಂಕಗಳು ಪಡೆದು ನೀವು ಪಾಸಾಗಬೇಕು. ಯಾವುದೇ ರೀತಿಯ ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಇದಕ್ಕೆ ಇರುವುದಿಲ್ಲ. ಕನ್ನಡ ಕಡ್ಡಾಯ ಪರೀಕ್ಷೆಗೆ ನೀವು ಅಲ್ಲಿ 50 ಮಾರ್ಕ್ ಪಡೆದು ಪಾಸಾಗಿದ್ದರಷ್ಟೇ ನೀವು ಯಾವುದು ಒಂದು ಅಕ್ಟೋಬರ್ ತಿಂಗಳಿನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಯುತ್ತಿದೆಯಲ್ಲ, ಅಲ್ಲಿ ನೀವು ಕುಳಿತುಕೊಳ್ಳಲು ನಿಮಗೆ ಅವಕಾಶ ಇರುತ್ತದೆ. ಈ ಒಂದು ಕನ್ನಡ ಕಡ್ಡಾಯ ಭಾಷೆ ಪರೀಕ್ಷೆಯಲ್ಲಿ ಫೇಲಾದವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕುಳಿತುಕೊಳ್ಳಲು ಅವಕಾಶ ಇಲ್ಲ. ಇದು ಕೂಡ ನೀವು ತಿಳಿದುಕೊಳ್ಳಿ. ಅದೇ ರೀತಿ ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆ ತುಂಬ ಜನರು ಆಲ್ರೆಡಿ KPSCನಲ್ಲಿ ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆ ಬರೆದು ಪಾಸಾಗಿದ್ದಾರೆ. ಬಟ್ ಇಲ್ಲಿ ಕೂಡ ಬರೆಯಬೇಕಂತ ತುಂಬ ಜನರಿಗೆ ಒಂದು ಪ್ರಶ್ನೆ ಇದೆ. ಹಾಂ ಫ್ರೆಂಡ್ಸ್, KPSC ಅದು ಬೇರೆ ಬೋರ್ಡ್ ಆಗುತ್ತದೆ ಮತ್ತು ಇದು VAO ಇದು KEದವರದು. ಅದರ ಸಲುವಾಗಿ KPSCಯಲ್ಲಿ ನೀವು ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆ ಪಾಸಾದರೂ ಕೂಡ ಇಲ್ಲಿ ನೀವು ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗೆ ಇದು KEದವರು ನಡೆಸುವ ಕಾರಣದಿಂದಾಗಿ ನೀವು ಇಲ್ಲಿ ಕೂಡ ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆ ಬರೆಯುವುದು ಕಂಪಲ್ಸರಿ ಆಗಿರುತ್ತದೆ. ಅದೇ ರೀತಿ ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆಗೆ ಯಾವುದೇ ರೀತಿ ನೆಗೆಟಿವ್ ಮಾರ್ಕ್ಸ್ ಇರುವುದಿಲ್ಲ. ಬಟ್ ಸ್ಪರ್ಧಾತ್ಮಕ ಪರೀಕ್ಷೆಗೆ ನಾಲ್ಕನೇ ಒಂದು ಅಂಶದಷ್ಟು, ಅಂದರೆ ಕಾಲು ಭಾಗ ನಿಮ್ಮ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುತ್ತದೆ. ಬಟ್ ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆಯಲ್ಲಿ ಇರುವುದಿಲ್ಲ. ಯಾರು ಈಗ ಏಜ್ ಲಿಮಿಟ್ ಕ್ರಾಸ್ ಆಗಿ ಅರ್ಜಿ ಸಲ್ಲಿಸುತ್ತೀರಿ ಅಂಥವರಿಗೆ ಮುಂದಿನ ಒಂದು 26ನೇ ತಾರೀಕಿಗೆ ನಿಮಗೆ ಕನ್ನಡ ಕಡ್ಡಾಯ ಭಾಷೆ ಪರೀಕ್ಷೆ ನಡೆಸಲಾಗುವುದು. ಅದೇ ದಿನ ನೆಕ್ಸ್ಟ್ ಯಾರು ಪಾಸಾಗಿದ್ದೀರಿ ಅದೇ ದಿನ ಅವರು ರಿಜೆಕ್ಟ್ ಅನೌನ್ಸ್ ಮಾಡುತ್ತಾರೆ. ಯಾಕಂದರೆ ಎಲ್ಲರಿಗೂ ಸ್ಪರ್ಧಾತ್ಮಕ ಪರೀಕ್ಷೆ ಅಕ್ಟೋಬರ್ 27ನೇ ತಾರೀಕಿಗೆ ಎಲ್ಲರಿಗೂ ಕೂಡ ಒಂದೇ ಸಲ ಅವರು ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸುತ್ತಾರೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ನೀವು ಈ ನೋಟಿಫಿಕೇಷನನ್ನು ನೋಡಿಕೊಳ್ಳಿ, ಯಾರೆಲ್ಲ ಈಗ ಅರ್ಜಿ ಸಲ್ಲಿಸುತ್ತೀರಿ ಅಂಥವರು. ಅದೇ ರೀತಿ ನಾಳೆ ಯಾರಿಗೆ ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆ ಇದೆ, ಎಲ್ಲರಿಗೂ ಆಲ್ the best. ಅದೇ ರೀತಿ ನೆನಪಿನಿಂದ ನಿಮ್ಮ ಹಾಲ್ ಟಿಕೆಟ್ ಮತ್ತು ಒಂದು ಗುರುತಿನ ಚೀಟಿಯನ್ನು ನೀವು ತೆಗೆದುಕೊಂಡು ಹೋಗಿ.